ಯಾವ ರೀ? ಶಲವಡಿ. ಏನು ರೇಟ್ ಹೇಳಿರಿ? ಎರಡು ಲಕ್ಷ. ಬಾಯ್ಲಿ ಹೆಂಗದವ್ರಿ? ಕಡೆಯಲ್ಲಿ ಸವಾ ಆಗಿಲ್ಲ ಇನ್ನು.
ಇವತ್ತು ಶನಿವಾರ ಗದಗ ಮಾರುಕಟ್ಟೆ ಸಂತೆಯಲ್ಲಿ ಒಳ್ಳೆ ಒಳ್ಳೆ ಜಾನುವಾರುಗಳು ಬಂದಿರುತ್ತವೆ. ಈ ವಾರ ಜಾನುವಾರುಗಳು ಹೆಚ್ಚಿನ ಪ್ರಮಾಣದಲ್ಲಿ ಕೂಡಿರುತ್ತವೆ. ಈ ವಾರ ಸ್ವಲ್ಪ ಗಳೆ ಕೆಲಸ ಚಾಲುವಾಗಿರೋದ್ರಿಂದ ರೈತರು ಸಹ ಖರೀದಿಯಲ್ಲಿ ನಿರತರವಾಗಿದ್ದಾರೆ. ಒಳ್ಳೆ ಒಳ್ಳೆ ವಾರಸಾ ದನಗಳು, ಕೂಟದ ದನಗಳು, ಕೆಲಸದ ಎತ್ತುಗಳು ತುಂಬಾ ಚೆನ್ನಾಗಿ ಕೂಡಿರ್ತವೆ. ಸ್ವಲ್ಪ ಹೋದ ವಾರಕ್ಕಿಂತ ಈ ವಾರ ರೇಟಲ್ಲಿ ಸ್ವಲ್ಪ ವ್ಯತ್ಯಾಸವಾಗಿದೆ. ಯಾಕಂದ್ರೆ ರೈತರ ಕೆಲಸ ಪ್ರಾರಂಭವಾಗಿರೋದ್ರಿಂದ ಸ್ವಲ್ಪ ರೇಟಲ್ಲಿ ಸ್ವಲ್ಪ ಜಾಸ್ತಿ ಏರಿಕೆ ಕಂಡು ಬರ್ತಾ ಇದೆ. ರಾಸುಗಳು ತಕ್ಕ ಹಾಗೆ ರೇಟುಗಳು ಸಹ ಉಂಟು. ಒಳ್ಳೆ ಕೆಲಸದ ಎತ್ತುಗಳು ಇವು. ನಮ್ಮ ಗದಗ ಮಾರುಕಟ್ಟೆಯಲ್ಲಿ ಒಳ್ಳೆ ಒಳ್ಳೆ ಕೆಲಸದ ಎತ್ತುಗಳೇ ಬರ್ತಾವೆ ಇಲ್ಲಿ. ಖಾತ್ರಿ ದನಗಳು ಸಹ ಇಲ್ಲಿ ಜಾಸ್ತಿ ಉಂಟು. ಈ ವಾರ ಹಾವೇರಿ, ಲಕ್ಷ್ಮೇಶ್ವರ, ಗದಗ ಸುತ್ತಮುತ್ತ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ. ಒಳ್ಳೆ ಜೋಡಿಗಳು. ಆರಲ್ಲು, ನಾಲ್ಕಲ್ಲು, ಹೊಸಬಾಯಿವು, ಬಾಯ್ ಮಾಡಿ ಒಂದ್ ವರ್ಷ ಎರಡು ವರ್ಷ ಆಗಿದ್ವು. ತುಂಬಾ ಚೆನ್ನಾಗಿ ದನಗಳು ಈ ವಾರ ಸೇರಿರುತ್ತವೆ. ರೈತರು ಸಹ ಅಷ್ಟೇ ಉತ್ಸುಕದಿಂದ ಖರೀದಿಯಲ್ಲಿ ನಿರತರವಾಗಿದ್ದಾರೆ. ತಮ್ಮ ತಮ್ಮ ಅಗತ್ಯಕ್ಕೆ ಅನುಸಾರವಾಗಿ ರಾಸುಗಳನ್ನು ಖರೀದಿ ಮಾಡುತ್ತಿದ್ದಾರೆ.
ನಾಳೆ ಬಂದ್ಬಿಡ್ತಾವ ವಿಡಿಯೋ ಎಲ್ಲ. ಇಷ್ಟು ನಮ್ಮ
ಗದುಗಿನ ಸಂತೆ ಪ್ರತಿ ಶನಿವಾರಕ್ಕೊಮ್ಮೆ ನಡೆಯುತ್ತದೆ. ತುಂಬಾ ಚೆನ್ನಾಗಿ ಇರತಕ್ಕಂತ ದನಗಳು, ಒಳ್ಳೆ ಕೂಟದ ದನಗಳು, ಒಳ್ಳೆ ಕೆಲಸದ ಎತ್ತುಗಳು ಇವೆಲ್ಲ. ಈ ವಾರ ಒಂದ್ ಲಕ್ಷದಿಂದ ಒಂದ್ ಲಕ್ಷ ಮೂವತ್ತೈದು ಸಾವಿರ, ನಲವತ್ತು ಸಾವಿರವರೆಗೂ ಮಾರಾಟವಾಗಿರುತ್ತವೆ. ತುಂಬಾ ಅದ್ಧೂರಿಯಾಗಿ ಜಾನುವಾರುಗಳು ಕೂಡಿರುತ್ತವೆ. ಸ್ವಲ್ಪ ನಮ್ಮ ಭಾಗದಲ್ಲಿ ಮಳೆ ಆಗ್ತಾ ಇದೆ ಇವಾಗ, ಸ್ವಲ್ಪ ಸ್ವಲ್ಪ ಅಲ್ಲೊಟ್ಟಲ್ಲಿ ಅಲ್ಲೂ ಸ್ವಲ್ಪ ಅಲ್ಲೂ ಸ್ವಲ್ಪ ಆಗ್ತಾ ಇದೆ. ಆದ ಕಾರಣ ರೈತರು ತಮ್ಮ ಭೂಮಿಯನ್ನು ಸಿದ್ಧಗೊಳಿಸ್ಲಿಕ್ಕೆ ಜಾನುವಾರುಗಳು ಖರೀದಿಯಲ್ಲಿ ನಿರತರವಾಗಿದ್ದಾರೆ. ಈ ತರ ದನಗಳೆಲ್ಲ ಒಂದ್ ಲಕ್ಷ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರವರೆಗೂ ಮಾರಾಟವಾಗ್ತಾ ಇದೆ. ರೈತರು ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಕೊಂಡ್ಕೊಂಡು ತಮ್ಮ ಹೊಲದ ಕೆಲಸಕ್ಕಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ವಿಡಿಯೋಗಳು ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಸಹಾಯ ಆಗ್ತೈತಿ. ಈಗ ಮೂರು ವಾರಲಿಂದ ನಾನು ಜಾನುವಾರುಗಳು ವಿಡಿಯೋಗಳನ್ನು ಮಾಡಿ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡುತ್ತಿದ್ದೇನೆ. ವೀಕ್ಷಕರು ಸಹ ತುಂಬ ಇಷ್ಟಪಟ್ಟು ಲೈಕ್ ಮಾಡಿದ್ದಾರೆ, ಶೇರ್ ಮಾಡಿದ್ದಾರೆ, ನಮ್ಮ ಚಾನಲನ್ನು ಬೆಳೆಸಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವರಿಗೆ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ವಾರ ಜಾನುವಾರುಗಳು ಬಹಳ ಸಂಖ್ಯೆಯಲ್ಲಿ ಕೂಡಿದ್ದು ಖರೀದಿಯು ಸಹ ಅಷ್ಟೇ ಜೋರಾಗಿ ನಡೆಯುತ್ತಿದೆ. ಆದ ಕಾರಣ ರೈತರನ್ನ ಯಾರನ್ನು ಹೆಚ್ಚಿಗೆ ಮಾತಾಡ್ಸಕ್ಕಾಗಿಲ್ಲ. ಮುಂದಿನ ವಾರ ಮಾತಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ತಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ತಿಳಿಸಿ.
ಒಳ್ಳೆ ಕೆಲಸದ ಎತ್ತುಗಳು. ನಮ್ಮ ಗದಗ ಮಾರ್ಕೆಟ್ ಯಾವಾಗಲೂ ಎತ್ ಎತ್ತಿನ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ಮಾರ್ಕೆಟ್. ಹೋದ ವಾರಕ್ಕಿಂತ ಈ ವಾರ ಒಳ್ಳೆ ಒಳ್ಳೆ ರಾಸುಗಳು ಬಂದಿರ್ತಾವು. ಇಲ್ಲಿ ನಮ್ಮಲ್ಲಿ ಆ ನಾಲ್ ಆರಲ್ಲು ಕಡಿಹಲ್ಲು ಸವಾಗಿರ್ತಕ್ಕಂತಹ ಬಾಯ್ ಮಾಡಿರ್ತಕ್ಕಂಥ ಎತ್ತುಗಳು ಹೆಚ್ಚು ಮಾರಾಟವಾಗ್ತವೆ. ಸ್ವಲ್ಪ ಜೋಪಾನ ಮಾಡೋರು ಇದ್ರಂದ್ರ ನಾಲ್ಕಲ್ಲು ಆರಲ್ಲು ಇಂಥ ಎತ್ತುಗಳನ್ನ ಕೊಂಡ್ಕೊಂಡು ಜೋಪಾನ ಮಾಡ್ಕೊಂತಾರ. ಆದ್ರೆ ಇಲ್ಲಿ ಕೆಲಸದ ಪ್ರಮಾಣ ಜಾಸ್ತಿ ಇರೋದ್ರಿಂದ ಆ ಹೊಸಬಾಯಿವು ಕಡೆಯಲ್ಲಿನವು ಬಾಯ್ ಮಾಡಿರ್ತಕ್ಕಂಥ ರಾಸುಗಳನ್ನು ರೈತರು ಕೊಳ್ತಾರೆ. ಯಾಕಂದ್ರ ಆ, ಇಲ್ಲಿ ಕೆಲಸ ಮಾಡಿಸ್ತಾರೆ ಅಂತ ಎತ್ ಎತ್ತುಗಳಿಂದ. ಆದ ಕಾರಣ ಸ್ವಲ್ಪ ಕೆಲಸದಲ್ಲಿ.